ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಚಿನ್ನದ ಬೆಲೆ 205 ರೂಪಾಯಿ ಕಡಿಮೆ ಆಗಿದೆ. ನಿಮಗೆ ಒಳ್ಳೆ ಬೈಯಿಂಗ್ ಆಪರ್ಚುನಿಟಿ 8755. ತುಂಬ ಗೋಲ್ಡ್ ಪೀಸ್ ಹಾಕ್ಕೊಳ್ಳಿ, ಇಳಿತಾ ಇಳಿತಾ ಹಾಕೋತಾನೆ ಇರಿ. ಈಗ ಸದ್ಯಕ್ಕೆ ಗೋಲ್ಡ್ ಬಂದು ರಿವರ್ಸ್ ಆಗುತ್ತೆ. ಈಗ ಏನು ಡೆವಲಪ್ಮೆಂಟು ಅಮೇರಿಕಾಲಿ ಯಾಕೆ ಈ ಥರ ನಡೀತಾ ಇದೆ ಅಂತ ನೀವು ನೋಡಿದ್ರಿ ಅಂದರೆ, ಮೊದಲು ಒಂದು 3-4 ಪಾಯಿಂಟ್ನ ನೋಡೋಣ. ಮೊದಲು ಅಮೇರಿಕಾದಲ್ಲಿ ಟೆಕ್ನಿಕಲ್ ಆಗಿ ರಿಸೆಷನ್ ಬಂದಿದೆ. ಅದು ರಿಸೆಷನ್ ಅಲ್ಲ ಅಂತ ಸಂಭಾಳಿಸ್ತಾ ಇದ್ದಾರೆ. ಏನೇ ಸಂಭಾಳಿಸಿದ್ರು ನೆಗೆಟಿವ್ ಗ್ರೋತೆ. ಯಾಕೆ ನೆಗೆಟಿವ್ ಗ್ರೋತು ಅಂದರೆ, ತುಂಬ ಸರಕುಗಳನ್ನ ಬಂದು ಚೈನಾದಿಂದ 31 ಮಾರ್ಚ್ಗೆ ಅವರು ತಗೊಂಡ್ರು. ಅದರಿಂದ export minus import gap, trade deficit ತುಂಬ ಜಾಸ್ತಿ ಆಗ್ಬಿಡ್ತು. ಇದು GDP ಅವರ 4 ಪಿಲ್ಲರ್ಸಲ್ಲಿ ಒಂದು ಪಿಲ್ಲರ್. ಅದರಿಂದ GGP ಬಂದು ನೆಗೆಟಿವ್. ಇದು ಬರೀ ಇಂಪೋರ್ಟ್ ಸರ್ಜಿಂದಾನೆ, ಮುಂದಿನ ಕ್ವಾರ್ಟರಲ್ಲಿ ಸರಿ ಆಗಿಬಿಡುತ್ತೆ ಅಂತ ಮಾರ್ಕೆಟ್ ಅದನ್ನು ಡಿಸ್ಮಿಸ್ ಮಾಡಿಬಿಡ್ತು. ಇವಾಗ ಏನು ಅರ್ಥ ಆಗಿಲ್ಲ ಅಂದರೆ, ಕನ್ಸ್ಯೂಮರ್ ಸ್ಪೆಂಡಿಂಗು ಕಡಿಮೆ ಆಗಿದೆ. 2/3 ಆಫ್ ಒರಿಜಿನಲ್ ಲೆವೆಲ್ ಆಗಿ 1.8 ಆಗ್ಬಿಡ್ತು. ಈ ಇಂಪೋರ್ಟ್ ಸರ್ಜ್ ಬಂದು ಹೋದ್ಮೇಲೆ ಇನ್ಮೇಲೆ ಬರೋ ಇಂಪೋರ್ಟ್ ಎಲ್ಲ ಬೆಲೆ ಏರುತ್ತೆ. ಆಲ್ರೆಡಿ ಪ್ರೈಸ್ ರೈಸು ಏರಿರುತ್ತೆ. ಇದು ಟ್ರಂಪ್ ಅವರ ಫಸ್ಟ್ ಆರ್ಡರ್ ಎಫೆಕ್ಟು ಇದೇನೆ. ಇದು ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ತುಂಬ ಮೋಸ ಆಗುತ್ತೆ. ಇದೇ ಸಮಯದಲ್ಲಿ ಟ್ರಂಪ್ ಏನು ಮಾಡಿದ್ದಾರೆ, ಆಟೋ ಪಾರ್ಟ್ಸ್ಗೆ ಒಂದು ಚಿಕ್ಕ ಬ್ರೇಕ್ ಕೊಟ್ಟಿದ್ದಾರೆ. 85% ಪಾರ್ಟ್ಸ್ನ ನೀವು ಅಮೇರಿಕಾದಲ್ಲಿ ಅಸೆಂಬಲ್ ಮಾಡಿದ್ರೆ ಹೀಗೆ ಬಂದು ನಾವು ಡ್ಯೂಟಿನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದಾನೇ ನೀವು ನೋಡಿದ್ರಿ ಅಂದರೆ 2 ದಿನದಲ್ಲಿ ಟೊಯೋಟಾ, ಹೋಂಡಾ ಎಲ್ಲ ಸಜ್ಜಾಗಿದೆ. ಬಟ್ ಇದು ಎಷ್ಟು ದಿನದವರೆಗೂ ಹೀಗೆ ಇರಲಿ ಅನ್ನೋದು. ಸೊ ಅದೇ ಸಮಯದಲ್ಲಿ ಇಂಡಿಯಾದಲ್ಲಿ FII flows ಬಂದಿದೆ. ಶಾರ್ಟ್ ಕವರಿಂಗ ಏನು ಅಂತ ನಮ್ಗೆ ಗೊತ್ತಿಲ್ಲ. ರಿಸಲ್ಟ್ಸ್ ಏನು ಚೆನ್ನಾಗಿಲ್ಲ. Results are extremely poor ಇದುವರೆಗೂ ಬಂದಿರೋ ಕ್ವಾರ್ಟರ್ಲಿ ರಿಸಲ್ಟ್ಸಲ್ಲಿ. ಅದರಿಂದ ಲಾರ್ಜ್ ಕ್ಯಾಪು ದೊಡ್ಡದಾಗಿ ರ್ಯಾಲಿ ಆಗ್ತಿದೆ. ರಿಸರ್ವ್ ಬ್ಯಾಂಕ್ ಬಂದು ಡಾಲರ್ಸ್ನ ತಗೋತಿದ್ದಾರೆ. ಅದರಿಂದ ತಿರ್ಗಾ 83, 89, 83, 90ಗೆ ಹೋಗ್ಬಿಡ್ತು. ಅಕ್ಟೋಬರ್ 2024ರಿಂದ ಇದೇನೇ ಬಂದು ಹೈಯೆಸ್ಟ್ ಲೆವೆಲ್. ಇದರಿಂದ ಏನಾಗುತ್ತೆ ಅಂತ ನೋಡಿದ್ರಿ ಅಂದರೆ, IT ಸ್ಟಾಕ್ಸ್ಗೆ ಡಬಲ್ ವ್ಯಾನ್. ಆಲ್ರೆಡಿ ಬಂದು ಅಮೇರಿಕಾದಲ್ಲಿ ಡಿಮ್ಯಾಂಡ್ ಇಲ್ಲ, ಮುಂದಿನ ವರ್ಷ ಅದು ಬಿದ್ದೋಗುತ್ತೆ, ಜನನ ಕೆಲಸಕ್ಕೆ ತಗೊಳ್ಳೋದಿಲ್ಲ ಅಂತ ಹೇಳೋದು ಇನ್ನೂ ಮೋಸವಾಗುತ್ತೆ. ಅದೇ ಸಮಯದಲ್ಲಿ ಬಂದು ವೇರಿಯೇಷನು ಕಡಿಮೆ ಆಗುತ್ತೆ. ಸೊ ಇದು double whammy for IT companies. Pharma ಕಂಪನಿಗೂ ವೇರಿಯೇಷನ್ ಕಡಿಮೆ ಆಗುತ್ತೆ, ಅವ್ರಿಗೂ ಪ್ರೆಷರ್ ಇರುತ್ತೆ. ಸೊ ಇದು ಫಾರ್ಮಾಗೂ ITಗೂ ಶಾರ್ಟ್ ಟರ್ಮಲ್ಲಿ ಬ್ಯಾಡ್ ನ್ಯೂಸು. ಫಾರ್ಮಾ ನಾವು ಕನ್ಸಿಡರ್ ಮಾಡ್ಬೋದು, ITನ ವೇಟ್ ಮಾಡಬೇಕು. ಯಾಕಂದರೆ ಈ ರಿಸೆಷನ್ದು ಇಂಪ್ಯಾಕ್ಟ್ ಅವರ BFSI ಸೇಲ್ಸಲ್ಲಿ ಹೇಗಿರುತ್ತೆ ಅನ್ನೋದು ನಮಗೆ ಗೊತ್ತಾಗೋವರೆಗೂ ನಾವು ಯಾವುದೇ ರೀತಿ ಸ್ಟೆಪ್ಪು ತೊಗೊಳಕ್ಕಾಗಲ್ಲ. ಸೊ ಅದು ತೆಗೆದ ಮೇಲೇ ನಮ್ಮಿಂದ ಕ್ಲಿಯರ್ ಆಗಿ ಹೇಳೋಕ್ಕಾಗುತ್ತೆ ಹೇಗೆ ಮೂವ್ ಆಗುತ್ತೆ ಅಂತ. ಬಟ್ ನಮ್ಮ ಪ್ರಕಾರ ಗೋಲ್ಡು ನಮ್ಮ ಎಲ್ಲ ಕ್ಯಾಲ್ಕುಲೇಷನ್ಸು ಕರೆಕ್ಟಾಗಿದೆ. ಫಾರ್ಮಾ ಕರೆಕ್ಟ್ ಆದರೆ ವೆಯ್ಟ್ ಮಾಡೋಣ, IT ನಾವು ವೆಯ್ಟ್ ಮಾಡೋಣ. ಯಾಕಂದರೆ FIIs ಬಂದು ತಗೋತಾ ಇದ್ದಾರೆ.
ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದ್ರ ಜೊತೆ ಬಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ರೆಂಟ್ ವರ್ಕ್ ಅನ್ನೋದು, that is basic first order coding complete ಆಗಿ ಸತ್ತೋಗ್ಬಿಡುತ್ತೆ. ಸೊ ತುಂಬ ಜನನ ಎಂಪ್ಲಾಯೀಸ್ನ ತೆಗಿಯೋದು ಕಡಿಮೆ ಆಗುತ್ತೆ. ಬಟ್ TCS, Wipro, Infosys ಎಲ್ಲ ಏನು ಮಾಡ್ತಾರೆ ಅಂದರೆ ಎಂಪ್ಲಾಯೀಸ್ ಇಲ್ದಂಗೆನೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಟ್ಕೊಂಡೇ ಕೋಡಿಂಗ್ ಮಾಡ್ತಾರೆ. ಸೊ ಇದು ಬಂದು ಒಂದು ದೊಡ್ಡ ಡೆವಲಪ್ಮೆಂಟು. ಇದು ಬಂದು ಶಾರ್ಟ್ ಟರ್ಮಲ್ಲಿ ನಿಮಗೆ ಅರ್ಥ ಆಗದೇ ಇದ್ರೂ ಲಾಂಗ್ ಟರ್ಮಲ್ಲಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅದಾದ ಮೇಲೆ ವಾರ್ಬರ್ಗ್ ಪಿಂಕಸ್ ಏನು ಮಾಡಿದ್ದಾರೆ ಅಂದರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾಗೆ ಹೋಗಿ ಒಂದು ಪೆಟಿಷನ್ ಹಾಕಿದ್ದಾರೆ. ನಮ್ಮ ಹತ್ರ ಇರೋ IDFC ಸ್ಟೇಕ್ನ ನಾವು 10% ಮಾಡ್ತೀವಿ ಅಂತ ಹೇಳಿದ್ದಾರೆ. 9.99%ವರೆಗೂ ನಮಗೆ ಬೇಕು ಅಂತ. ನಾವು ಬಂದು ಏನು ಮಾಡ್ತೀವಿ ಅಂದರೆ ಇದನ್ನು ಬಂದು ನಾವು ಮಾರ್ಕೆಟಲ್ಲಿ ತೊಗೊಂಡಿಲ್ಲ. 81 ಕೋಟಿ ಶೇರ್ಸ್ ಇದೆ ನಮ್ಮ ಹತ್ರ, ಕ್ಯುಮ್ಯುಲೇಟಿವ್ ಕನ್ವರ್ಟೆಬಲ್ ಶೇರ್ಸು, ಅದನ್ನು ನಾವು ಕನ್ವರ್ಟ್ ಮಾಡ್ಕೋತೀವಿ, ಈಕ್ವಿಟಿ ಅಂತ ಹೇಳ್ಕೋತೀವಿ. ಇದನ್ನು ಬಂದು CCI ಬಂದು ಅಪ್ರೂವಲ್ ಕೊಟ್ಟರೆ ಇದು ನಡೆಯುತ್ತೆ. ಡೆಫಿನೆಟಾಗಿ CCI approval ಕೊಡುತ್ತೆ. ಅದರಿಂದ ಬಂದು IDFCನ ಒಂದು ಮುಂದಿನ ಲೆವೆಲ್ಗೆ ಇದು ತೊಗೊಂಡು ಹೋಗುತ್ತೆ ಅನ್ನೋದು ಗೊತ್ತು. 4,876 ಕೋಟಿ ವಾರ್ಬರ್ಗ್ ಪಿಂಕಸ್ಗೂ 2624 ಅಬುಧಾಬಿ ಇನ್ವೆಸ್ಟ್ಮೆಂಟ್ ಅಥಾರಿಟಿಗೂ ಕೊಡುತ್ತೆ. ಸೊ ಇದೇನೇ ನಾನು ಹೇಳಿದನ್ನು ಅವ್ರು ಅರ್ಥ ಮಾಡಿಕೊಂಡು ಲೆವೆಲ್ ಗೇಮ್ ಆಡಿದ್ದಾರೆ. ಅದೇ ಗೇಮೇ, ಅದೇ ಅನಾಲಿಸಿಸ್ಸೇ. ವಾರ್ಬರ್ಗ್ ಪಿಂಕಸ್ ಬಂದು ಫಸ್ಟು ವೈದ್ಯನಾಥನ್ ಕಂಪನಿ ಆರಂಭಿಸೋದಕ್ಕೆ ಹೆಲ್ಪ್ ಮಾಡಿದ್ರು. ಈಗ ಅದಾದ ಮೇಲೆ ತುಂಬ ಜನ ದೊಡ್ಡ ಪೇಪರಲ್ಲಿ ಬಂದು ಇದು ಬಂದು ಮುಂದಿನ ಎಸ್ ಬ್ಯಾಂಕಾ ಹಂಗಂತ ಹಿಂದೆ ಇರೋ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಇವತ್ತು ಮಾರ್ಕೆಟ್ ಏರಿರುತ್ತೆ. IC ಇವತ್ತು ಇಂಡಸ್ಇಂಡ್ ಬ್ಯಾಂಕ್ ಮಾರ್ಕೆಟ್ನ ಡೆಫಿನೆಟಾಗಿ ಏರಿಸಿರುತ್ತೆ. ಅಂದರೆ ಸಿಂಡ್ ಎಂಪ್ಲಾಯೀಸು ಯಾವುದೇ ಸೆಬಿ ಇನ್ಸೈಡ್ ಟ್ರೇಡಿಂಗ್ಸ್ ಮಾಡಿಲ್ಲ ಹಂಗಂತ ಸೆಬಿ ಕ್ಲಿಯರಾಗಿ ಹೇಳಿ ಕ್ಲೋಸ್ ಮಾಡಿಬಿಡ್ತು. ಸುಮಂತ್ ಕಲ್ಪಾಲಿಯ ಮೇಲೂ ಅರುಣ್ ಖುರಾನ ಮೇಲೂ ಸುಮಂತ್ ಕಲ್ಪಾಲಿಯ ಯಾವ ತಪ್ಪು ಮಾಡಿಲ್ಲ, ಎಲ್ಲ ಸರಿಯಾಗಿ ಹೇಳಿನೇ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರು ಸುಮಂತ್ ಬಂದು 134 ಕೋಟಿನೂ ಅರುಣ್ ಖುರಾನ 82 ಕೋಟಿನ ಮಾರಿದ್ದು ಬಂದು ಎಂಪ್ಲಾಯಿ ಸ್ಟಾಕ್ ಓನರ್ಶಿಪ್ಸಲ್ಲಿ ಅವ್ರ ಹತ್ರ ಇದ್ದಂಥ ಶೇರ್ಸ್ನ ಏನು ಕ್ಲೈಮ್ ಬಂತು ಅಂದರೆ ಅವ್ರಿಗೆ ಫಾರೆಕ್ಸ್ ಕ್ಲೈಮ್ ವಿಷಯ ಮುಂಚೆನೇ ಗೊತ್ತು, ಅದರಿಂದ ಅವರು ಮಾಡಿಬಿಟ್ರು ಅಂತ. ಅದು ಇಲ್ಲ ಅಂತ ಈಗ ಕ್ಲಿಯರ್ ಆಗಿ ಗೊತ್ತಾಗಿದೆ. ಸೊ ಇದ್ರ ಜೊತೆ ಆ ಫಾರೆಕ್ಸ್ ಡಿಸರ್ವೇಟಿವ್ಸ್ಗೆ ಲೀಗಲ್ ಆಗಿ ಏನು ನಡಿಬೇಕೋ ಎಲ್ಲ ನಡೆದಿದೆ. ಎಕ್ಸಿಕ್ಯೂಟಿವ್ ಕಂಪನಿ ಬಂದು ಬೋರ್ಡ್ನ ನಡೆಸ್ಬೋದು, ಕಂಪನಿನ ನಡೆಸ್ಬೋದು ಅಂತ RBI clear ಮಾಡಿದೆ. ಇಂಡಸ್ಇಂಡ್ ಬ್ಯಾಂಕ್ ಬಂದು ರಾಜೀವ್ ಆನಂದ್ ಅನ್ನೋರನ್ನು CEO ಆಗಿ ಹಾಕುತ್ತೆ ಅಂತ ಹೇಳ್ತಾರೆ. ಅದು RBI ಹತ್ರ ಹೋಗಿ ಅಪ್ರೂವಲ್ ತಗೋಬೇಕು. ಸೊ ರಾಜೀವ್ ಆನಂದ್ ಬಂದು Axis ಬ್ಯಾಂಕ್ನ ಡೆಪ್ಯೂಟಿ ಮ್ಯಾನೇಜಿಂಗ್ ಡೈರೆಕ್ಟರ್. ಅಲ್ಲಿಂದ ಹಾಗೆ ಅವ್ರನ್ನ ಎತ್ತಿ ಇಲ್ಲಿ ಕೂರ್ಸೋಣ.
ಆಗಸ್ಟ್ 3ಗೆ ಅವರ ಟೆನ್ಯೂರ್ ಮುಗೀತಾ ಇದೆ. ಆ ಸಮಯದಲ್ಲಿ ಅವರನ್ನು ಇಲ್ಲಿಗೆ ಹಿಡ್ದಾಕೊಳ್ಳೋಣ ಅಂತ. ಯಾಕಂದರೆ ಅವರಿಗೆ ಈಗ ಅಲ್ಲಿ CEO ಆಗೋಕ್ಕಾಗಲ್ಲ, ಇಲ್ಲಿ CEO ಆಗ್ಬೋದು. ಅವರು ಒಂದು qualified chartered accountant, retail, wholesale and treasury ಬ್ಯಾಂಕಿಂಗಲ್ಲಿ ಅವರು ಬಂದು ಆಕ್ಸಿಸ್ ಮ್ಯಾಕ್ಸ್ ಲೈಫಲ್ಲಿ ಬಂದು ನಾನ್ ಎಕ್ಸಿಕ್ಯೂಟಿವ್ ಚೇರ್ಮನ್ ಆಗಿ ಇದ್ದಿದ್ದಾರೆ. ಮ್ಯೂಚುವಲ್ ಫಂಡ್ನು ನಡೆಸಿದ್ದಾರೆ Axis ಬ್ಯಾಂಕಲ್ಲಿ. ಈಗ ಬಂದು ಅವ್ರು ಏನು ಹೇಳ್ತಾರೆ ಅಂದರೆ, ಅವ್ರು ಬಂದು ವೆಹಿಕಲ್ ಫೈನಾನ್ಸ್ ಆ್ಯಂಡ್ ಮೈಕ್ರೋ ಫೈನಾನ್ಸಲ್ಲಿ ಅವರಿಗೊಂದು retail expertise there. So Anand ಅಂತಾನೆ ಈಗ ಮಾತಾಡ್ಕೋತಾ ಇದ್ದಾರೆ. ಬಟ್ ಇದನ್ನು ಬಂದು RBI clear ಮಾಡಬೇಕು. ಇದು ಕ್ಲಿಯರ್ ಆಗ್ಬಿಡ್ತು ಅಂದರೆ ಮತ್ತೆ ತಿರ್ಗಾ ಏರುತ್ತೆ. ಅದರಿಂದನೇ ನಾನು ಹೇಳಿದೆ. ನಾನು ಹೇಳಿದ್ಕಿಂತ ಎಲ್ಲ ಪಾಯಿಂಟ್ಸು ಮುಗಿದೋಯ್ತು. ಕಾರ್ ಸೇಲ್ಸ್ ಬಂದು ಸ್ವಲ್ಪ ಕಡಿಮೆ ಆಗಿದೆ. ಇದರಲ್ಲಿ ಹೋಂಡಾ ಸೇಲ್ಸ್ ಬಂದು 23% ಕಡಿಮೆ ಆಗಿದೆ, ಆದರೆ ಎಕ್ಸ್ಪೋರ್ಟ್ಸು ಏರಿದೆ. ಅದೇ ಥರ Royal Enfield for the first time 1 million ಯೂನಿಟ್ಸ್ನ cross ಮಾಡಿದೆ. ಬಟ್ ಇದೆಲ್ಲಾನು ಏನು ನ್ಯೂಸು, ಒಂದು ಇಂಪಾರ್ಟೆಂಟ್ ನ್ಯೂಸ್ ಏನಂದ್ರೆ, ಟಾಟಾಸ್ ಬಂದು ನಂಬರ್ 2 ಪೊಸಿಷನ್ಗೆ ಹೋಗ್ಬಿಟ್ರು. ತಿರ್ಗಾ ಹ್ಯುಂಡೈ ನಂಬರ್ 3 ಪೊಸಿಷನ್ಗೆ ಹೋಗ್ಬಿಡ್ತು. ಈ ನಂಬರ್ 2, ನಂಬರ್ 3 ಅನ್ನೋದು ಬದಲಾಗಿದ್ದು, ಹ್ಯುಂಡೈ ಸೇಲ್ಸು 12% ಕಡಿಮೆ ಆಗಿದ್ದು, ಟಾಟಾ ಸೇಲ್ಸು 5% ಕಡಿಮೆ ಆಗಿದೆ. RC Bhardev ಹೇಳಿದ್ದನ್ನು ಮರೆತು ಬಿಡಬೇಡಿ. ವೆರಿ ನಿಯರ್ಲಿ ಬಂದು ಟಾಪ್ 12%ಏನೇ ಕಾರ್ ತಗೋಬೋದು. ಸೊ ಈ ಟೊಯೋಟಾ ಕಿರ್ಲೋಸ್ಕರ್ ಸೇಲು 33% ಏರಿದೆ. ಇದು ಬಂದು high end urban cruiser Hyryder sales increase ಆಗಿದೆ. ಸೊ ಅದರಲ್ಲಿ ತುಂಬ ಕ್ಲಿಯರ್ ಆಗಿ ನಮಗೆ ಏನು ಅರ್ಥ ಆಗ್ತಾ ಇದೆ ಅಂದರೆ, ಹೈಯರ್ ಎಂಡ್ ಗಾಡಿಗಳೆಲ್ಲ ಸೂಪರ್ ಆಗಿ ಸೇಲ್ಸ್ ಆಗ್ತಾ ಇದೆ ಅಂತ. ನಾವು ಆಲ್ರೆಡಿ ಟೊಯೋಟಾನ ಜಪಾನಲ್ಲಿ ಕನ್ಸಿಡರ್ ಮಾಡಿ ಸೇಫ್ ಪೊಸಿಷನಲ್ಲಿ ಇದ್ದೀವಿ. ಫೆಡ್ರಲ್ ಬ್ಯಾಂಕ್ ಬಂದು Q4 results ಬಂದಿದೆ, ಅದು 12% ಏರಿದೆ. ಮಾರ್ಜಿನ್ಸ್ ಪ್ರೆಷರಲ್ಲಿದೆ. ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ದೊಡ್ಡದಾಗಿ ಎಕ್ಸ್ಪ್ಯಾಂಡ್ ಆಗಿಲ್ಲ. ಇದು KBS ಮನಿಯವರ first full quarter of being of CEO of this bank. ಅದಾದಮೇಲೆ ಬಂದು ಒಂದು ತುಂಬ ಇಂಪಾರ್ಟೆಂಟು ರಿಲಯನ್ಸ್ ರಿಟೈಲ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ರಿಲಯನ್ಸ್ ರಿಟೈಲ್ ಬಂದು ಟಾಪ್ ಬೋರ್ಡ್ ಏನು ಹೇಳ್ಬಿಟ್ರು, ಅವ್ರ ಮಗಳು ಮರ್ಯಾದೆಯಾಗಿ ಎಲ್ಲ ಅಂಗಡಿನೂ ಮುಚ್ಚಿ, ಯಾವ ಅಂಗಡಿನೂ ಬಂದು 6 ತಿಂಗಳಲ್ಲಿ ಪ್ರಾಫಿಟಬಲ್ ಇಲ್ಲ ಅಂದರೆ ಅಂಗಡಿನ ಮುಚ್ಚಾಕಿ, ಇಲ್ಲ ಅಂದರೆ ಬೇರೆ ಫಾರ್ಮ್ಯಾಟ್ ಹಾಕಿ. ನನಗೆ ಬಂದು ಒಂದು ವರ್ಷಕ್ಕೆ 6 ಅಂಗಡಿಗೆ ಬದಲಾಗಿ ಬರೀ 500 ಅಂಗಡಿ ಹಾಕಿದರೆ ಸಾಕು. ಕ್ವಿಕ್ ಸ್ಟೋರ್ಸ್ ತುಂಬ ಹಾಕಿ, ಕ್ವಿಕ್ ಕಾಮರ್ಸ್ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಿ, ವ್ಯಾಲ್ಯೂಯೇಷನ್ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಬಂದು ಅನ್ಎಕ್ಸೆಪ್ಟಬಲ್. ಇನ್ನೊಂದು 18 ತಿಂಗಳು ನಾವು IPO ಹೋಗಬೇಕು ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು. ಇದು ದೊಡ್ಡದಾಗಿ ಒಂದು ಆರ್ಟಿಕಲಲ್ಲಿ ಕವರ್ ಆಗಿದೆ, ನಾನು ಸೈಡಲ್ಲಿ ಹಾಕ್ತೀನಿ. ಈ ಥರ ನ್ಯೂಸ್ ಬರ್ತಾ ಇರೋದ್ರಿಂದನೇ ನಾವು ಬಂದು ಇದನ್ನೆಲ್ಲ ಮುಟ್ಟೋದೇ ಇಲ್ಲ. ಯಾವುದನ್ನು?
ರಿಲಯನ್ಸಲ್ಲಿ ಬಂದು ಬ್ಲ್ಯಾಕ್ ಮಾರ್ಕ್ಸ್ ಥರ, what you see is not what you get. Sometimes ಬೇರೆ ಥರ ಸಿಕ್ಬಿಡತ್ತೆ, ನಮ್ಮ ಮೇಲೆ ಪ್ರೆಷರ್ ಏರ್ಬಿಡತ್ತೆ. ಎಕ್ಸೈಡ್ ಇಂಡಸ್ಟ್ರೀಸ್ ಬಂದು ನೆಟ್ ಪ್ರಾಫಿಟ್ 10% ಗಿಲ್ಲಿ, ಆದರೆ ಸ್ಟಾಕ್ ಭಯಂಕರವಾಗಿ ಎಲ್ಲೋ ಇದೆ. ನಾವು ಅದ್ರ ಬಗ್ಗೆ ನೋಡೋದೇ ಬೇಡ ಈಗ ಸದ್ಯಕ್ಕೆ. ಅದು ನನಗೆ ನೀಟಾಗಿ ಹೊರಗೆ ಹಾಕ್ಬಿಡೋಣ. ನಿಜವಾಗ್ಲೂ ಈ ಬ್ಯಾಟ್ರಿನೇ ಬೇಕು ಅಂತ ನೀವು ಅಂದ್ಕೊಂಡ್ರಿ ಅಂದರೆ ಅಮರ್ ರಾಜ 1, 2 ಕನ್ಸಿಡರ್ ಮಾಡ್ಕೋಬೋದು. JSW MG ಅವರ ವಿನ್ಸರ್ ಗಾಡಿ ಸೂಪರಾಗಿ ಪರ್ಫಾರ್ಮ್ ಮಾಡಿದೆ ಆ ಆಟೋ ಸೇಲ್ಸಲ್ಲಿ. ಆ ಪರ್ಟಿಕ್ಯುಲರ್ ಸೆಕ್ಷನ್ ಚೆನ್ನಾಗಿ ಮಾಡಿದೆ. ಇನ್ಫ್ಯಾಕ್ಟ್ ಟಾಟಾ ಮೋಟಾರ್ಸ್ ಲೀನಾ ಕಟ್ ಮಾಡಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸೊ ಅದು ಬಿಟ್ಟು ಟಾಟಾ ಮೋಟಾರ್ಸ್ ಏನು ಮಾಡಿದ್ದಾರೆ ಅಂದರೆ ಎಕ್ಸೆಲ್ ಫೋರ್ಸ್ ಅಂತ ಒಂದು ಕಂಪನಿ ಜೊತೆ ಟೈಅಪ್ ಮಾಡಿದ್ದಾರೆ. ಅದು ಬಂದು ಕ್ಲೌಡ್ ಕಂಪ್ಯೂಟಿಂಗ್ ಸೊಲ್ಯೂಷನ್ಸ್ ಬಂದು ಕಾರನ್ನು ತೊಗೊಂಡು ಬರುತ್ತೆ ಅಂತ ಹೇಳ್ತಾರೆ. ಅದು ಏನು ಅಂತಲೇ ನನಗೆ ಅರ್ಥ ಆಗಿಲ್ಲ, ಬಟ್ ಅದು ಮ್ಯಾನುಫ್ಯಾಕ್ಚರಿಂದ ಬರುತ್ತೆ ಅಂತಾರೆ. ಅದೇ ಥರ ಇದರಲ್ಲಿ ಏನು ಹೇಳ್ತಾರೆ ಅಂದರೆ ಇದು ಹೀರೋ ಮೋಟಾರ್ಗೂ ತೊಗೊಂಡು ಬಂದ್ಬಿಟ್ರು ಅಂತ ನ್ಯೂಸ್ ಹೇಳ್ತಾ ಇದೆ. ಏಥರ್ IPO ಇವತ್ತು ಮುಗಿದೋಯ್ತು, ಇವತ್ತು ಅಲಾಟ್ ಆಗುತ್ತೆ. ಮಾರ್ಕೆಟ್ ತುಂಬ ಎಕ್ಸೆವಲೆಂಟ್ ಆಗಿದ್ದರೆ ಸ್ವಲ್ಪ ಪ್ರೀಮಿಯಂ ಸಿಗುತ್ತೆ, ಇಲ್ಲ ಅಂದರೆ ಡಿಸ್ಕೌಂಟಲ್ಲೇ ಲಿಸ್ಟ್ ಆಗುತ್ತೆ. ಹೀರೋ ಮೋಟಾರ್ ಕಾರ್ಪ್ ಯಾವಾಗ ನುಂಗೋಣ ಅಂತ ಕಾಯ್ತಾ ಇರ್ತಾನೆ. ನಾನು ಹೇಳಿದ್ದನ್ನ ನಿನ್ನೆ ರಾಜೀವ್ ಬಜಾಜ್ ಬಂದು TV18 ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಈ ಹೊಸ ಸ್ಟಾರ್ಟಪ್ಪು ಅವರು ಅಪ್ ಸ್ಟಾರ್ಟ್ ಅಂತ ಹೇಳ್ತಾರೆ, ಹಂಗಂದ್ರೆ ಸ್ಟಾರ್ಟಪ್ ಕಂಪನಿ, ಇದು ಲೆಗೆಸಿ ಬೈಕ್ ಓನರ್ಸೇ ಮಾಡ್ತಾರೆ ಅಂತ. ಎರಡು ಫೌಂಡರ್ಸು ಮದ್ರಾಸ್ IITನಲ್ಲಿ ಇದ್ದವರು. ಮದ್ರಾಸ್ IIT first ರೌಂಡಲ್ಲಿ ದುಡ್ಡು ಹಾಕಿದ್ದಾರೆ. ಅವ್ರು ಬಂದು ಮೇನ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಇಲ್ಲೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಓವರಾಲ್ ಆಗಿ ನೋಡಿದ್ರಿ ಅಂದರೆ ಕಂಪನಿ ಇನ್ನೂ ಲಾಸಲ್ಲಿದೆ. 3 ವರ್ಷದಿಂದ ಲಾಸಲ್ಲಿರೋ ಕಂಪನಿ ಈ ವರ್ಷನೂ ಪ್ರಾಫಿಟ್ ಮಾಡಲ್ಲ. ಕಂಪನಿಯ ನೆಟ್ವರ್ಕ್ ಕಡಿಮೆ ಆಗುತ್ತೆ. ಯಾಕಂದರೆ ಅದರಿಂದನೇ ಹೇಳ್ದೆ, ಏಥರ್ ರೋಡ್ ಫ್ಯೂಚರ್ ಬಂದು, ಏಥರ್ ಫ್ಯೂಚರ್ ಬಂದು ಹೀರೋ ಜೊತೆ ಟೈಅಪ್ ಇದೆ, ಪರ್ಫೆಕ್ಟ್ ಮ್ಯಾಚು. ಇವನು ಟೆಕ್ನಾಲಜಿನ ರಿಸರ್ಚ್ ಮಾಡ್ತಾನೆ, ಅವನು ಡಿಸ್ಟ್ರಿಬ್ಯೂಟ್ ಮಾಡಿ ದುಡ್ಡು ಕೊಡ್ತಾನೆ. ಅದರಿಂದ ವೆಯ್ಟಿಂಗ್ ಇನ್ the wings ಬಂದು ಹೀರೋ ಯಾವತ್ತು ನುಂಗಿ ಪ್ರಮೋಟರ್ಸ್ಗೆ ಏನು ರೋಲ್ ಕೊಡ್ತಾರೆ ಅಂತ ಕಾದಿದ್ದು ನೋಡೋಣ. ಅವರೇ ಅದ್ರಲ್ಲಿ ಹೇಳ್ಬಿಟ್ರು, ಹೀರೋಯಿಂದ ಬೈಕ್ನ ಮಾಡೋಕ್ಕಾಗಲ್ಲ ಅನ್ನೋದನ್ನು ಹೇಳ್ದೇನೆ ಹೇಳ್ಬಿಟ್ರು. TVSA ಇಂಡಿಯಾದಲ್ಲಿ ನನಗೆ ದೊಡ್ಡ ಕಾಂಪಿಟೇಷನ್, ರಾಯಲ್ ಎನ್ಫೀಲ್ಡೇ ನನಗೆ ಕಾಂಪಿಟೇಷನ್, ಡಾಮಿನೋಸ್ 400 ಗಾಡಿ ಹೇಗೆ ಮಾಡ್ತಿದೆ, KTM bikes ಬಂದು ಪ್ರಾಬ್ಲಮಲ್ಲಿದೆ, ಅದು ನಮ್ಮೆಲ್ರಿಗೂ ಗೊತ್ತು. May 23 ಒಳಗೆ ಅದಕ್ಕೊಂದು ಸೊಲ್ಯೂಷನ್ ಬರುತ್ತೆ ಅಂದ್ಬಿಟ್ರು. ಈ ಬಜಾಜ್ ಆಟೋ ಕ್ರೆಡಿಟ್ ಅನ್ನೋ ಕಂಪನಿಗೂ ಎಕ್ಸ್ಪ್ಲನೇಷನ್ ಕೊಟ್ಟರು. ನನಗೂ ನನ್ನ ಬ್ರದರ್ಗೂ ಯಾವ ಪ್ರಾಬ್ಲಮ್ಮೂ ಇಲ್ಲ. ಆ ಫೈನಾನ್ಸ್ ಕಂಪ್ನಿ ನನ್ನ ಟೋಟಲ್ ಸೇಲ್ಸಲ್ಲಿ 10% ಬಜಾಜ್ ವೆಹಿಕಲ್ ಫೈನಾನ್ಸ್ ಮಾಡ್ತಾರೆ. ನಾವು ಎಕ್ಸ್ಕ್ಲೂಸಿವಿಟಿ ಬೇಕು ಅನ್ನೋದ್ರಿಂದ ಈ ಕಂಪನಿನ ಶುರು ಮಾಡಿದ್ದೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಬಟ್ ಬೆಲೆ ವಜ್ರದ ಸೂಜಿಯಾಗಿದೆ, ಬರೀ ಸುಮ್ಮನೆ ನೋಡ್ತಾ ಇರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಾಧ್ಯ ಆದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಹತ್ರ 4 ಚಾನಲ್ಸ್ ಇದೆ. ಮನಿ ಮಾತಲು ಅಂತ ತೆಲುಗಿನಲ್ಲಿ, ಮನಿ ಪೇಚು ಅಂತ ತಮಿಳಿನಲ್ಲಿ, ಮನಿ ಪೇಚು ಮಲಯಾಳಂ.
ಅದಾದಮೇಲೆ ಪೈಸಾ ಬೋಲ್ತಾ ಹೇ ಹಿಂದಿಯಲ್ಲಿ. ಇದೆಲ್ಲದನ್ನು ಬಂದು ನೀವು ಸಬ್ಸ್ಕ್ರೈಬ್ ಮಾಡಿ. ಅದು ಮಾತ್ರ ಅಲ್ಲದೆ ಈ ಭಾಷೆ ಗೊತ್ತಿರೋರಿಗೆ ಈ ವಿಡಿಯೋನ ಕಳಿಸಿ, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಧನ್ಯವಾದಗಳು.